ನಾನು ಇಲ್ಲಿವರೆಗೂ ಓದಿ ಅಭ್ಯಾಸ ಮಾಡಿದ್ದಕ್ಕೂ ನನಗೊಂದು ನೌಕರಿ ಸಿಗದಂತಾಯಿತು.
ಅಯ್ಯೋ ಹುಚ್ಚಪ್ಪ, ನೀನೇಕೆ ಕೊರಗುತ್ತಿರುವೆ? ನೀನು ಇಲ್ಲಿವರೆಗೂ ಓದಿದ್ದು ತಪ್ಪಲ್ಲ, ಓದಬಾರ್ದೆಂದು ಹೇಳುತ್ತಿರುವೆಯಲ್ಲ ಅದು ತಪ್ಪು.
ಬಡವ ಓದಬಾರದು, ಯಾಕೆ ಓದಬೇಕು? ಈ ನೀಚ ಸಮಾಜದಲ್ಲಿ ಓದಿ ನೌಕರಿ ತೆಗೆದುಕೊಂಡು ಸಮಾನತೆಯನ್ನು ಪಡೆದುಕೊಳ್ಳಲೆ ನನಗೆ ಯಾರು ಕೊಡಬೇಕು ನೌಕರಿ? ಎಲ್ಲ ಲಂಚಕ್ಕಾಗಿ ಬಾಯಿ ತೆರೆತಿರುವ ಭಂಡ ಅಧಿಕಾರಿಗಳೇ ಆಗಿಬಿಟ್ಟಿದ್ದಾರೆ. ಬೀದಿಯಲ್ಲಿ ಹೋಗಿ ಭಿಕ್ಷೆಯನ್ನೆತ್ತಿದಂತೆ ನೌಕರಿ ಕೊಡಿ ಎಂದು ಕೇಳಲೆ?
ನ್ಯಾಯ ಎನ್ನುವುದು ಶ್ರೀಮಂತರಿಗೂ ಇದೆ, ಬಡವರಿಗೂ ಇದೆ. ಅದರ ಬಗ್ಗೆ ಸುಮ್ಮನೆ ನೀನೇಕೆ ಯೋಚಿಸುವೆ ಮೂಡ?
ಹಾಗಾದರೆ ನಾನು ಹೆಚ್ಚು ಯೋಚಿಸಬಾರದು. ನನಗೂ ಒಂದು ದಿನ ನ್ಯಾಯವಾಗಿ ನೌಕರಿ ಸಿಕ್ಕೇ ಸಿಗುತ್ತದೆ.
ಸಿಗುತ್ತದೆಂದು ಸಂದೇಹದ ಮಾತೇಕೆ? ಸಿಗುವುದು ಖಂಡಿತ.
ಬಂಧು ಬಾಂಧವರು ಗೊತ್ತಿಲ್ಲದೆ, ಹೆತ್ತ ಮಾತಾಪಿತರು ಯಾರೆಂದು ತಿಳಿಯದೆ ಬೀದಿಯಲ್ಲಿ ಅಲಿಯುತ್ತಿದ್ದ ನನ್ನನ್ನ ವೀರಣ್ಣ ತನ್ನ ಮನೆಗೆ ಕರೆದುಕೊಂಡು ಬಂದು ಹೆತ್ತ ಮಗನಂತೆ ಇಲ್ಲಿವರೆಗೂ ಓದಿಸಿ ದೊಡ್ಡವನಾಗಿ ಮಾಡಿದ್ದಾನೆ. ಆತನಿಗೆ ಅದರ ಫಲವನ್ನು ನಾನು ಕೊಡಲೇಬೇಕು. ಅಂದಾಗಲೇ ಸಾರ್ಥಕ.
ನಿನ್ನ ಓದಿಯ ಫಲ ಸಿಕ್ಕೇ ಸಿಗುತ್ತದೆ. ನಿನ್ನ ಅಭಿವೃದ್ಧಿಯನ್ನು ಕಾಯುತ್ತಾ ಕುಳಿತಿದ್ದಾನೆ. ಹೋಗೋ ಹುಚ್ಚಪ್ಪ, ಹೋಗು, ಹೋಗೋ ಹುಚ್ಚಪ್ಪ, ಹೋಗು.
ನಾನು ಈ ಕಣ್ಣಿನಿಂದ ನೋಡಿದ್ದು, ಈ ಕಿವಿಯಾರಿ ಕೇಳಿದ್ದು ನಿಜವೇ?
ನಿಜವಿದೆ ಎಂದು ದಾರಿ ಕಾಯಬೇಡ, ನಿಜವೆಲ್ಲಿದೆ ಎಂದು ಗುರಿ ಮುಟ್ಟಿ, ನಿಜವೇನಿದೆ ಎಂದು ಈ ಸಮಾಜಕ್ಕೆ ಎತ್ತಿ ತೋರಿಸಬೇಕು. ಅಂದಾಗ ನಿಜದ ಅರ್ಥ ತಿಳಿಯುತ್ತದೆ ಸಂಪತ್.
ಓಹೋ ದಯಾನಂದ, ಬಾರು. ನಿಜದ ಮಹಿಮೆ ಬಲ್ಲುವ ಮನುಷ್ಯನಿಗೆ ಹೃತ್ಪೂರ್ವಕವಾದ ವಂದನೆಗಳು.
ಅದ ಅದರೊಂದಿಗೆ ತಮಗೂ ವಂದನೆಗಳು. ಹಾ ಸಂಪತ್, ನಿನ್ನ ನೌಕರಿ ವಿಷಯವೇನಾಯಿತು?
ಅಪ್ಲಿಕೇಶನ್ ಹಾಕಿದ್ದೀನಿ ದಯಾನಂದ್, ಅದರಿಂದ ಇನ್ನು ಯಾವ ಉತ್ತರವೂ ಬಂದಿಲ್ಲ. ಅದನ್ನೇ ಯೋಚಿಸ್ತಾ ನಿಂತಿದ್ದೆ. ನನಗೂ ನೌಕರಿ ಸಿಗುತ್ತದೋ ಇಲ್ಲವೋ ಯಾರಿಗೂ ಗೊತ್ತು. ಎಲ್ಲ ಶ್ರೀಮಂತರ ಕಾಲವಪ್ಪ ಇದು, ನಮ್ಮಂತ ಬಡವರ ಕಾಲವಲ್ಲ. ಎಲ್ಲ ಶ್ರೀಮಂತರ ಮಕ್ಕಳಿಗೆ ದಾರಿ ಎರೆದು ಬಿಡುತ್ತಾರೆ ಇಂಚಿನ ಲಂಚದಾಸೆ ಅಧಿಕಾರಿಗಳು.
ನೀ ನಿಯತ್ತಿನಂತಿದ್ದ ಮನುಷ್ಯನನ್ನು ಯಾವ ಅಧಿಕಾರಿಗಳು ಏನು ಮಾಡೋಕ್ಕಾಗಲ್ಲ ಸಂಪತ್. ಒಟ್ಟಿನಲ್ಲಿ ಇಂದಲ್ಲ ನಾಳೆ ನಿನಗೆ ನೌಕರಿ ಸಿಗುವುದಂತೂ ಗ್ಯಾರಂಟಿ.
ಹೌದು ದಯಾನಂದ್, ನಿನ್ನ ನೌಕರಿ ವಿಷಯ ಏನಾಯ್ತು?
ನೌಕರಿಯೇ ಬೇಡವೆಂದು ಓದುವುದನ್ನು ಬಿಟ್ಟು ನಾನೊಂದು ಗುಡಿ ಕೈಗಾರಿಕೆ ದಂಧೆ ಮಾಡಬೇಕೆಂದ್ರೆ ಸಂಪತ್.
ಏನಪ್ಪ, ಇದರಲ್ಲಿ ನಾನು ನಿನಗೆ ತಿಳಿ ಹೇಳುವ ಮಾತೇನಿಲ್ಲ. ಯಾಕೆಂದ್ರೆ ಎಷ್ಟೇ ಆಗಲಿ ನೀನು ನನಗಿಂತ ಹಿರಿಯ ಮನುಷ್ಯ. ಹಾ, ಈ ಕಡೆ ಯಾರ ಬಳಿ ಹೊಟ್ಟಿದೆ?
ವೀರಣ್ಣನನ್ನು ಭೇಟಿಯಾಗಬೇಕಿತ್ತು, ಮನೆಯಲ್ಲಿ ಇರಲಿಲ್ಲ, ಅದಕ್ಕೆ ಹೊಲಕ್ಕೆ ಹೊರಟಿದ್ದೆ.
ಹಾ, ವೀರಣ್ಣನ್ ಬೇಕಾದ್ರೆ ಹೊಲದಲ್ಲಿ ಇರ್ತಾನೆ.
ನಾನೇನು ಬರುತ್ತೀನಿ ಸಂಪತ್, ಬರುತ್ತೀನಿ.
ಇವನೆಂತ ಮನುಷ್ಯನಪ್ಪ, ಎಲ್ಲ ವಿಚಿತ್ರವಾಗಿ ಮಾತನಾಡುತ್ತಿರ್ತಾನೆ.
ನಾನು ಯಾರಂತ ಗೊತ್ತಾಯ್ತಾ?
ಈ ರೀತಿ ದಿಢೀರನೆ ಹಿಂದಿನಿಂದ ಬಂದು ಕಣ್ಮುಚ್ಚಿದರೆ ನನಗೆ ನೀವು ಯಾರಂತ ಹೇಗೆ ಗೊತ್ತಾಗಬೇಕು?
ಈಗಲಾದ್ರೂ ನಾನು ಯಾರಂತ ಗೊತ್ತಾಯ್ತಾ?
ಯಾರು? Sudha, how are you?
I am fine. ಅಂದಾಗೆ ಸಂಪತ್, ಈ ನನ್ನ ಮೃದು ಹಸ್ತ ನಿಮ್ಮ ಕಣ್ಣಿಗೆ ಸ್ಪರ್ಶಿಸಿದಾಗಲೂ ನಾನು ಯಾರು ಅಂತ ನಿಮಗೆ ಗೊತ್ತಾಗ್ಲಿಲ್ವೇನು?
ಇಲ್ಲ ಸುಧಾ, ನೀನು ಯಾರಂತ ಗುರ್ತಾಗಲಿಲ್ಲ. ಹಾ, ನಿನ್ನ ಮುಖ ನೋಡಿದ ಕೂಡಲೇ ಗುರ್ತಾಯ್ತು ನೀನು ಸುಧಾ ಅಂತ.
ಛೀ, ಹೋಗಿಯಪ್ಪ, ನೀವು ತುಂಬಾ ತಮಾಷೆಯಾಗಿ ಮಾತನಾಡ್ತೀರಾ.
ಸುಧಾ, ಹಾಗೆ ತಮಾಷೆಗೆ ಈ ರೀತಿ ಮಾತನಾಡಿದೆ ಅಷ್ಟೇ. ಅದು ಅಲ್ಲಿ ನೋಡು ಸುಧಾ, ಆ ಹಕ್ಕಿಗಳು ಯಾವ ರೀತಿಯಾಗಿ ಮನ ಬಿಚ್ಚಿ ಹಾರಾಡುತ್ತವೆ, ಅದೇ ರೀತಿ ನನ್ನ ನಿನ್ನ ಈ ಪ್ರೇಮ ಜೋಡಿ ಹಕ್ಕಿಗಳಂತೆ ಹಾರಾಡುತ್ತಾ ಹೊಸ ಬಾಳಿಗೆ ಕಾಲಿಟ್ಟು ಸಪ್ತ ಸ್ವರಗಳನ್ನು ಹಾಡುತ್ತಾ ಸ್ವರ್ಗದಲ್ಲಿ ತೇಲಾಡಬೇಕೆಂಬುದೇ ನನ್ನ ಹೆಬ್ಬಯಕೆ.
ನಿಜ ಸಂಪತ್ ನಿಮ್ಮ ಮಾತು. ಆದ್ರೆ ಈ ಜೋಡಿ ಹಕ್ಕಿಗಳು ಸದ್ಯದ ಪರಿಸ್ಥಿತಿಗೆ ದೂರವಾಗುವಂತ ಪರಿಸ್ಥಿತಿ ಬಂದಿದೆ. ನಿಮ್ಮನ್ನ ನೆನೆದು ಪ್ರತಿ ಕ್ಷಣ ಪ್ರತಿ ನಿಮಿಷ ಕೂಡ ನಾನು ಕಣ್ಣೀರಿನ ತುಂತುರವನ್ನು ಹರಿಸಬೇಕಾಗಿದೆ.
ಯಾವ ಕಾರಣಕ್ಕೆ ದೂರ ಇರಬೇಕಾಗುತ್ತೆ ಸುಧಾ?
ಸಂಪತ್, ನನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ನನ್ನ ತಂದೆಯವರು ನನ್ನ ಅಮೆರಿಕಕ್ಕೆ ಕಳಿಸ್ತಾ ಇದ್ದಾರೆ. ಹೇಗೆ ಹೋಗ್ಬೇಕೋ ಬಿಡಬೇಕೋ ಎಂಬುದು ನನಗೆ ಒಂದು ಕೂಡ ತಿಳಿತಾ ಇಲ್ಲ.
ಸುಧಾ, ನೀ ಹೋಗುವುದೇ ಯೋಗ್ಯ ಅನಿಸುತ್ತದೆ. ಯಾಕೆಂದ್ರೆ ನೀನು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಒಂದು ವೃತ್ತಿಯಲ್ಲಿದ್ದು ನನ್ನ ಕೈ ಹಿಡಿದು ಬಾಳಿದರೆ ನಮ್ಮಿಬ್ಬರ ಈ ಪ್ರೇಮ ಕೊನೆ ತನಕ ಅಮರ. ಹಾ, ನೀ ಹೋಗುವುದಕ್ಕಿಂತ ಪೂರ್ವದಲ್ಲಿ ಈ ಬಡವನನ್ನು ಮಾತ್ರ ಮರೆಯಬೇಡ.
ಛೇ ಛೇ, ಅಂತ ಮಾತು ಯಾಕೆ ಆಡ್ತಾ ಇದ್ದೀರಾ? ನೋಡಿ, ಎಷ್ಟೇ ಆದರೂ ನಿಮ್ಮನ್ನು ಮನಸಾರ ಪ್ರೀತಿಸಿದ್ದೀನಿ. ನೀವಂತ ಅಂದಿದ ಅಂತರಳದ ಮಾತುಗಳನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ನೋಡಿ, ನಾನು ಅಮೆರಿಕಕ್ಕೆ ಹೋದ ಮಾತ್ರಕ್ಕೆ ನಾನು ನಿಮ್ಮನ್ನ ಮರೆಯುವಂತ ಹೆಣ್ಣು ಕೂಡ ನಾನಲ್ಲ.
ಪ್ರಾಮಿಸ್? ಸುಧಾ, ಶ್ರೀಕೃಷ್ಣ ಪರಮಾತ್ಮನ ಮನವೊಲಿಸಲು ರುಕ್ಮಿಣಿ ನರ್ತನೆ ಮಾಡಿದಳಂತೆ, ಹಾಗೆ ಈ ಪ್ರಿಯತಮನ ಮನವೊಲಿಸಲು.
ಪ್ರಿಯತಮ ಕೇಳುವ ರಾಗಕ್ಕೆ ನ ಈ ಪ್ರಿಯತಮೆ ರಾಗವಾಗಿ ಹಾಡಲು ನಾನು ಕೂಡ ಸಿದ್ಧ.
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
Hi, sweetie. I love you.
ದಿನ ರಾತ್ರಿ ಕಾಡಿದ ತುಡಿ ಮೀಸೆ ಕೂಗಿದ ಚಲುವೆ ಚಲುವೆ ನೀನೇನ. ಅತ್ತ ಇತ್ತ ಆಡು ಮನಸ್ಸು, ಚಿತ್ತ ಭಂಗ ಮಾಡು ಕನಸು, ನಡೆದಿದೆ ಪರದಾಟ ನಿನಗೆ. ಮಹಾರಾಣಿ ನನ್ನ ಜೊತೆಗಾತಿ
ಸುದ್ದಿ
ಈ ಹಾಡಿನಂತೆ
ನೀ ಬಂದೆ ನನ್ನ ಬಾಳಿಗೆ.
ನೀ ಬಂದೆ ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ನೀ ಬಾರೆ.
ಗಿಳಿದು ಬಂದಂತೆ ಸೌಂದರ್ಯ ಸುರಸುಂದರಿ, ಸುರಲೋಕದ ಸುಖ ನಮಗಾಗಿದೆ. ಎದೆ ಕೋಗಿಲೆ ಇದು ಹಾಡಿದೆ.
ಮನಸ್ಸು ಬಾಳು ಸೊಗಸು. ಚಿನ್ನ, ಏ ಚಿನ್ನ, ನೀನಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ. ನಿನಗೂ ನಾನಂದ್ರೆ ಇಷ್ಟ ಅನ್ಸುತ್ತೆ ಅಲ್ವಾ? ಸಿಹಿ ಮುತ್ತಿನ ನೀ
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ,
ನೀ ಬಾರೆ.
ನೀ ಬಾರೆ ನನ್ನ ಸನಿಹಕ್ಕೆ.
ಯಾವುದೋ ಜೋಡಿ ಹಕ್ಕಿಗಳು ನನ್ನ ಸಾಮ್ರಾಜ್ಯದಲ್ಲಿಯೇ ಹಾಡಿ ಕುಣಿದು ಕುಪ್ಪಳಿಸುತ್ತಿವೆಯಲ್ಲ. ಈ ಹಳ್ಳಿಗೆ ನಾನೊಬ್ಬ ಅಧಿಪತಿ. ಜನರ ಕಷ್ಟಗಳನ್ನ ಒತ್ತಿ, ಅನ್ಯಾಯವನ್ನ ನನ್ನ ಕಾಲಡಿಯಿಂದ ಒತ್ತಿ ದಿಟ್ಟತನದಿಂದ ಉತ್ತರ ಹೇಳುವ ಏಕೈಕ ವ್ಯಕ್ತಿ ನಾನೊಬ್ಬನೇ ಈ ಊರಲ್ಲಿ. ಈ ಹಳ್ಳಿಗೆ ನಾ ಹೇಳಿದ್ದೇ ನ್ಯಾಯ, ನಾ ಹೇಳಿದ್ದೇ ನೀತಿ, ನಾ ಮಾಡಿದ್ದೇ ಧರ್ಮ. ಈ ಧರ್ಮದಿಂದಲೇ ನನ್ನ ಕರ್ಮ ಪುಟದ ಆರಂಭ. ಸಂಪತ್, ಇಲ್ಲಿ ನಾನೇ ಸರ್ಕಾರ, ಸರ್ಕಾರನೇ ನಾನು. ನನ್ನ ಸರ್ಕಾರವಿಲ್ಲದೆ ನಿನಗೆ ಯಾವ ಸಹಕಾರವೂ ಸಿಗುವುದಿಲ್ಲ ಮಗನೇ. ನಿನಗೆ ನೌಕರಿ ಸಿಗಲು ಸಾಧ್ಯವೂ ಇಲ್ಲ. ನನ್ನ ಸಾಮ್ರಾಜ್ಯದಲ್ಲಿ ಸತ್ಯಕ್ಕೆ ಕೊಲೆ, ಮೋಸಕ್ಕೆ ಬೆಲೆ, ನೀತಿಗೆ ತಿಲಾಂಜಲಿ. ಈ ಮೂರು ಮಾತನ್ನು ನಾನು ನನ್ನ ಬಾಳಪುಟದಲ್ಲಿ ಕೊನೆವರೆಗೂ ಅಳವಡಿಸಿಕೊಳ್ತಾ ಹೋಗದಿದ್ದರೆ ಈ ನಾಟಕದಲ್ಲಿ ನಾ ಖಳನಾಯಕನಾಗಿ ಬಂದದ್ದಕ್ಕೇನು ಸಾರ್ಥಕ? ಆ?